ನಗರ ಬಿಜೆಪಿ ಕಾರ್ಯದರ್ಶಿಯಾಗಿ ನೇಮಕಗೊಳಿಸಿದ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ, ಮಾಜಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಕೋಲಾರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ವೇಣುಗೋಪಾಲ್, ಮಾಜಿ ಶಾಸಕ ವೈ ಸಂಪಂಗಿರವರಿಗೆ ಧನ್ಯವಾದಗಳು. ಧನ್ಯವಾದ ಅರ್ಪಿಸುವವರು ನಗರ ಬಿಜೆಪಿ ಕಾರ್ಯದರ್ಶಿ ಪಿ ರವಿಕುಮಾರ್.
ನಾಳೆ ಬೆಳಗ್ಗೆ ಮಹಾವಿಷ್ಣು ಚೌಲ್ಟ್ರಿಯಲ್ಲಿ ಪಾರಂಡಹಳ್ಳಿ ಪಕ್ಕದಲ್ಲಿ ಮಲ್ಲೇಶ್ ಬಾಬು ಬರ್ತಾರೆ. ಆಮೇಲೆ JDSನ ಶಾಸಕರುಗಳು, ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮ BJP ಪಕ್ಷದ ಮುಖಂಡರುಗಳು, ಮಾಜಿ ಶಾಸಕರು ಇವರೆಲ್ಲರೂ ಬರ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಮತ್ತು ಎಲ್ಲ ಮೋರ್ಚಾದ ಅಧ್ಯಕ್ಷರು, ಪದಾಧಿಕಾರಿಗಳು ಇವರೆಲ್ಲರೂ ಕೂಡ ಸೇರ್ತಾ ಇದ್ದಾರೆ. ಸುಮಾರು ಒಂದು 2,500ರಿಂದ 3,000 ಜನ ಸಂಖ್ಯೆ ಅಲ್ಲಿ ಬರುವಂಥದ್ದಾಗಿದೆ. ಒಂದು ಯಶಸ್ವಿ ಸಭೆ ಆಗಬೇಕು. ಮತ್ತು ಏನು ನಾವು ದೇಶದಲ್ಲಿ ಮತ್ತೊಂದು ಸರಿ ನರೇಂದ್ರ ಮೋದಿಯನ್ನು ಪ್ರಧಾನಮಂತ್ರಿ ಮಾಡಬೇಕು ಅಂತ ನಮ್ಮ ಸಂಕಲ್ಪ ಇದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಗೆ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನು ಕೊಟ್ಟಿದ್ದಾರೆ. ನಮ್ಮ ಗುರುತು ಈ ಚುನಾವಣೆಗೆ ತೆನೆ ಹೊತ್ತ ಮಹಿಳೆ. ಇದಕ್ಕೆ ನಾವು ಮತದಾನ ಮಾಡೋದ್ರ ಮೂಲಕ ನಮ್ಮ ಕ್ಷೇತ್ರದಿಂದ ಅತ್ಯಧಿಕ ಮತವನ್ನು ಕೊಡಿಸಬೇಕು ಅಂತ ಈಗಾಗಲೇ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಕಾರ್ಯೋನ್ಮುಖರಾಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಉತ್ಸಾಹದಿಂದ ಹುಮ್ಮಸ್ಸಿದೆ. ಅದ್ರ ಜೊತೆಗೆ ನಾವು ಯಾರೂ ಕೂಡ ಅಪೇಕ್ಷೆ ಪಡದೇ ಇರ್ತಕ್ಕಂಥ ಮತದಾರರು ಕೂಡ ಈ ಸಾರಿ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಮತ್ತೊಂದು ಸರಿ ಪ್ರಧಾನಮಂತ್ರಿ ಈ ದೇಶಕ್ಕೆ ಅವಶ್ಯಕತೆ ಇದೆ. ಜಗತ್ತಿನಲ್ಲೇ ನಮ್ಮ ರಾಷ್ಟ್ರ ಪ್ರಬಲವಾದ ರಾಷ್ಟ್ರ ಆಗಬೇಕಾದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಸಾರಿ ಪ್ರಧಾನಮಂತ್ರಿ ಆಗಲೇಬೇಕು ಅಂತೇಳಿ ಎಲ್ಲರ ಆಸೆ ಇದೆ, ಆಕಾಂಕ್ಷೆ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ಸಭೆ ಯಶಸ್ವಿ ಆಗ್ತಾ ಇದೆ. ಆ ವಿಷಯನ ನಮ್ಮ ಮೂಲಕ ನಮ್ಮ ಕ್ಷೇತ್ರದ ಎಲ್ಲ ಮತದಾರರಿಗೆ, ನಮ್ಮ ಪಕ್ಷದ ಮುಖಂಡರಿಗೆ, ವಿಶೇಷವಾಗಿ JDSನಲ್ಲಿರ್ತಕ್ಕಂಥ ಮುಖಂಡರುಗಳು, ಕಾರ್ಯಕರ್ತರುಗಳು ಅವರು ಕೂಡ ಆ ಸಭೆಗೆ ಬಂದು ಭಾಗವಹಿಸಿ ಯಶಸ್ವಿ ಆಗಬೇಕು. ನಾವಿಬ್ಬರು ಒಟ್ಟಾಗಿ ಹೋಗ್ಬೇಕು. ನಮ್ಮೆಲ್ಲರ ಉದ್ದೇಶ ಇಷ್ಟೇ, ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಗೆಲ್ಲಬೇಕು. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೆಲಸ ಮಾಡೋಣ ಅನ್ನುವಂಥ ನನ್ನ ವಿನಂತಿಯನ್ನು ನಾನು ಮಾಡ್ತೀನಿ.
ಸರ್, ಅಣ್ಣ, ನಾಳೆ ಎಷ್ಟೊತ್ತಿಗೆ, ಎಲ್ಲಿ, ಪ್ಲೇಸ್ ಎಲ್ಲಿ?
ನಾನು ಈಗಾಗಲೇ ತಿಳಿಸಿದೆ, ಪಾರಂಡಹಳ್ಳಿ ಪಕ್ಕದಲ್ಲಿ ಮಹಾವಿಷ್ಣು ಚೌಲ್ಟ್ರಿಯಲ್ಲಿ ಬೆಳಗ್ಗೆ 9:30 ಪ್ರಾರಂಭ ಆಗ್ಬೋದು, ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ. ಅದೇ ಸ್ಥಳ ನಾವು ನಿಗದಿ ಮಾಡಿದ್ದೀವಿ. ಗೌತಮ್ ಅವ್ರ ಬಗ್ಗೆ ನಮಗೇನು ಗೊತ್ತಿಲ್ಲ. ಈ ಜಿಲ್ಲೆಯ ವೈಚಾರಿಕತೆ ಮತ್ತು ಈ ಜಿಲ್ಲೆಯ ರಾಜಕೀಯ ಇತಿಹಾಸನೇ ಬೇರೆ ಇದೆ. ಅದಕ್ಕೆ ಅವರು ಭಾರತೀಯ ಜನತಾ ಪಾರ್ಟಿಯವ್ರನ್ನ ತರಲೆ ಅನ್ನುವಂಥ ಪದ ಬಳಸೋಕೆ ಮುಂಚೆ ತಮ್ಮ ಪಕ್ಷದವರು ಎಷ್ಟು ತರಲೆ ಅನ್ನೋದನ್ನು ಜನಗಳ ಮುಂದೆ ಮಾತಾಡಿ ಆಮೇಲೆ ಇನ್ನೊಂದು ಪಕ್ಷದ ಬಗ್ಗೆ ಮಾತಾಡಬೇಕು. ಮಾತಾಡುವಾಗ ಸೌಜನ್ಯನೂ ಇರಬೇಕು ಮತ್ತು ಎಚ್ಚರಿಕೆಯಿಂದ ಮಾತಾಡೋದು ಭಾಳ ಉತ್ತಮ. ಯಾಕಂದರೆ ಅವರು ಅಭ್ಯರ್ಥಿ ಆಗಿದ್ದಾರೆ. ನಾನು ಬೇರೆ ವಿಷಯಗಳನ್ನ ಇವತ್ತು ಮಾತಾಡೋಕ್ಕೆ ಹೋಗೋದಿಲ್ಲ. ದೇಶದಲ್ಲಿ ಎಷ್ಟು ರಾಜ್ಯದಲ್ಲಿ ಅವ್ರ ಪಕ್ಷ ಇದೆ, ಎಷ್ಟು ರಾಜ್ಯದಲ್ಲಿ ನಮ್ಮ ಪಕ್ಷ ಇದೆ. ಕಳೆದ 10 ವರ್ಷಗಳಲ್ಲಿ ದೇಶದ ಪ್ರಧಾನಮಂತ್ರಿಗಳು ಯಾವ ಭಾರತವನ್ನು ಬೇರೆ ದೇಶದವರು ಭಿಕ್ಷುಕರ ದೇಶ ಅಂತ ಕರಿತಾ ಇದ್ರು. ಯಾವ ಕಾಲದಲ್ಲಿ? ಕಾಂಗ್ರೆಸ್ ಈ ದೇಶ ಆಡಳಿತ ಮಾಡಿದಂಥ ಕಾಲದಲ್ಲಿ. ಇವತ್ತು ಪ್ರಧಾನಮಂತ್ರಿಗಳಲ್ಲ ಅಷ್ಟೇ ಅಲ್ಲ, ನಮ್ಮ ದೇಶದ ಯಾವುದೇ ಒಬ್ಬ ಪ್ರಜೆ ಬೇರೆ ದೇಶಗಳಿಗೆ ಹೋದರೆ ಎಷ್ಟು ಗೌರವ ಸಿಗ್ತದೆ ಅನ್ನುವಂಥದ್ದನ್ನು ಅವ್ರು ಸ್ವಲ್ಪ ತಿಳ್ಕೊಳ್ಬೇಕು, ತಿಳಿದು ಮಾತಾಡಿದ್ರೆ ಒಳ್ಳೇದು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಎಲ್ಲ JDS ಕಾರ್ಯಕರ್ತರನ್ನ ಅಥವಾ ಮುಖಂಡರುಗಳನ್ನ ನೀವು ಆಹ್ವಾನ ಕೊಟ್ಟಿದ್ದೀರಾ, ಹೇಗೆ?
ಇದು ದೇಶದ ಚುನಾವಣೆ. ಮೈತ್ರಿ ಬಗ್ಗೆ ಅವರು ನಮ್ಮ ಬಗ್ಗೆ ಕರೆದಿಲ್ಲ ಅನ್ನೋದಕ್ಕಿಂತ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಕಾರ್ಯವೈಖರಿಗಳನ್ನು ಮೆಚ್ಚಿ ಲೋಕಸಭೆಯಲ್ಲಿ ಅವರ ಬಗ್ಗೆ ಉಲ್ಲೇಖ ಮಾಡಿರ್ತಕ್ಕಂಥ ಪದಗಳನ್ನ ಅವ್ರು ನೆನಪು ಮಾಡ್ತಾರೆ. ದೇವೇಗೌಡರು ಯಾಕೆ ಪ್ರಧಾನಮಂತ್ರಿಗಳನ್ನು ಮೆಚ್ಚಿ ಮೈತ್ರಿಗೆ ಒಪ್ಪಿದ್ದಾರೆ ಅನ್ನುವಂಥ ವಿಚಾರಗಳನ್ನು ಅವರೇ ತಿಳ್ಕೊಳ್ಳೋದು, ಸಿದ್ಧಾಂತಗಳನ್ನು ಒಪ್ಪಿ ಬಂದಿದ್ದಾರೆ. ಆಮೇಲೆ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ BJP ಮುಖಂಡರುಗಳು ಜನತೆ ನಮ್ಮ ಮೇಲೆ ಕರೆದಿಲ್ಲ ಅನ್ನೋದಕ್ಕಿಂತ ಪ್ರೀತಿಯಿಂದ ಎಲ್ಲರೂ ಒಟ್ಟಿಗೆ ಸೇರೋಣ, ಎಲ್ಲರೂ ಒಟ್ಟಿಗೆ ಮಾತಾಡ್ಕೊಳ್ಳೋಣ. ಇದು ದೇಶದ ಚುನಾವಣೆ, ಪ್ರಧಾನಮಂತ್ರಿಗಳು ಮತ್ತೊಂದು ಸರಿ ಈ ದೇಶಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆಗಬೇಕು. ಆ ಹಿನ್ನೆಲೆಯಲ್ಲಿ ಮಲ್ಲೇಶ್ ಬಾಬು ಅವರು ಗೆಲ್ಲಬೇಕು, ನಮ್ಮ ಜಿಲ್ಲೆಯಿಂದ ಒಬ್ಬ ಅಭ್ಯರ್ಥಿನ ಗೆಲ್ಲಿಸಿ ಅಲ್ಲಿ ಕಳಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ನಾವೆಲ್ಲರೂ ನಗ್ನಗ್ತಾ ಕೆಲಸ ಮಾಡ್ತೀವಿ.
ನಿಖಿಲ್ ಕುಮಾರಸ್ವಾಮಿ ಸಹ ಪಾಲ್ಗೊಳ್ತಾ ಇದ್ದಾರೆ ನಾಳಿನ ಸಭೆಯನ್ನು ಮಾಹಿತಿ ಇದೆ, ಹೌದಾ?
ಇಲ್ಲ, ನಿಖಿಲ್ ಕುಮಾರಸ್ವಾಮಿ ಅವರು ನಾಳಿನ ಸಭೆಗೆ ಬರೋದಿಲ್ಲ.
ಇಲ್ಲ.
ಮುಂದಿನ ಸಭೆ ಸಮಾರಂಭಗಳು ಮಾಡುವಂಥ ದಿನದಲ್ಲಿ ನಮ್ಮ ಪಕ್ಷದ ಹಿರಿಯರು, JDS ಪಕ್ಷದ ಹಿರಿಯರು ಎಲ್ಲರೂ ಕೂಡ ಅದರ ಬಗ್ಗೆ ನಿಶ್ಚಯ ಮಾಡ್ತಾರೆ.